ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ಹೊಸಮನಿ ಪ್ರಕಾಶನ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನವೆಂಬರ್ ಒಂಬತ್ತರಂದು ನಗರದ ಕನ್ನಡ ಭವನದಲ್ಲಿ ನೃಪತುಂಗ ಪ್ರಶಸ್ತಿ ಪ್ರದಾನ ಸಮಾರಂಭ ಆಯೋಜಿಸಲಾಗಿದೆ ಎಂದು ಪ್ರಧಾನ ಕಾರ್ಯದರ್ಶಿ ಶಿಫಾ ಹೊಸಮನಿ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕಾರ್ಯಕ್ರಮದ ಉದ್ಘಾಟನೆಯನ್ನು ಹಿರಿಯ ಸಾಹಿತಿ ರಾಮಣ್ಣ ಅವಳೆ ಅವರು ನೆರವೇರಿಸಲಿದ್ದಾರೆ. ಹೊಸಮನಿ ಪ್ರಕಾಶನ ಅಧ್ಯಕ್ಷರಾದ ಬಶೀರ್ ಅಹಮದ್ ಹೊಸಮನಿ ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಜೆಎಲ್ ಗೋಪಿ, ಶಂಷದಾ ಬೇಗಂ ಆಗಮಿಸಲಿದ್ದಾರೆ. ಹೊಸಮನಿ ಪ್ರಕಾಶನ ಪರ್ವೀನಾ ಬೇಗಂ ಅವರು ಕಾರ್ಯಕ್ರಮದ ಉಪಸ್ಥಿತಿ ವಹಿಸಲಿದ್ದಾರೆ ಎಂದರು. ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ನೃಪತುಂಗ ಪ್ರಶಸ್ತಿ ಪುರಸ್ಕೃತರಾದ ಕರ್ನಾಟಕ ರಾಜ್ಯ ರೈತ ಸಂಘ ಗೌರವಾಧ್ಯಕ್ಷರಾದ ಚಾಮರಸ ಮಾಲಿ ಪಾಟೀಲ್, ಹಿರಿಯ ಸಾಹಿತಿ ಅಯ್ಯಪ್ಪಯ್ಯ ಹುಡಾ, ಬಾಬು ಭಂಡಾರಿಗಲ್, ಸೈಯದ್ ಗೌಸ್ ಮೊಹಿಯುದ್ದೀನ್ ಫಿರಜಾದೆ, ಈರಣ್ಣ ಕೋಸಗಿ, ರಾಮಲಿಂಗಪ್ಪ ಕುಣಿ, ಬೀರಪ್ಪ ಸಂಬೋಜಿ, ವೀರೇಂದ್ರ ಕುಮಾರ್ ಕುರುಡಿ, ಅಣ್ಣಪ್ಪ ಮೆಟ್ಟಿಗೌಡ, ರಘುನಾಥ ರೆಡ್ಡಿ, ಮನ್ಸಲಾಪುರ್ ಎಂ ಬೇರಿ, ವೇಣು ಜಾಲಿಬೆಂಚಿ ಸೇರಿದಂತೆ ಅನೇಕ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಬಶೀರ್ ಅಹಮದ್ ಹೊಸಮನಿ, ಫರ್ಮೀನಾ ಬೇಗಂ ಹೊಸಮನಿ, ರಫೀಕಾ ಅಹಮದ್, ಆರ್ ಶಿವಮ್ಮ, ಮಹೇಂದ್ರ ಸಿಂಗ್ ಸೇರಿದಂತೆ ಉಪಸ್ಥಿತರಿದ್ದರು.
ವತಿಯಿಂದ ಕನ್ನಡ ರಾಜ್ಯೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ನೃಪತುಂಗ ಪ್ರಶಸ್ತಿ ಪ್ರದಾನ ಸಮಾರಂಭ ವಿವಿಧ ಕ್ಷೇತ್ರಗಳ ಸಾಧಕರಿಗಾಗಿ. ದಿನಾಂಕ ಒಂಬತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಗೆ. ಸ್ಥಳ ಕನ್ನಡ ಭವನ, ಜಿಲ್ಲಾ ರಂಗಮಂದಿರದ ಹಿಂದೆ, ರಾಯಚೂರು. ಕಾರ್ಯಕ್ರಮದ ಉದ್ಘಾಟಕರು ಶ್ರೀ ರಾಮಣ್ಣ ಹವಳೆ, ಹಿರಿಯ ಸಾಹಿತಿಗಳು, ಶಿಕ್ಷ ಶಿಕ್ಷಣ ತಜ್ಞರು, ರಾಯಚೂರು. ಅಧ್ಯಕ್ಷತೆ ಶ್ರೀ ಬಶೀರ್ ಅಹಮದ್ ಹೊಸಮನಿ, ಅಧ್ಯಕ್ಷರು, ಹೊಸಮನಿ ಪ್ರಕಾಶನ, ರಾಯಚೂರು. ಮುಖ್ಯ ಅತಿಥಿಗಳು ಶ್ರೀ ಜೆ ಎಲ್ ಗೋಪಿ, ಪ್ರಧಾನ ಕಾರ್ಯದರ್ಶಿಗಳು, ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ, ರಾಯಚೂರು. ಶ್ರೀಮತಿ ಶಂಷಾದ್ ಬೇಗಂ, ಶಿಕ್ಷಕಿ, ತರಬೇತಿ ತರಬೇತಿದಾರರು, ಜಿಲ್ಲಾ ಸ್ಕೌಟ್ಸ್ ಮತ್ತು ಗೈಡ್ಸ್, ರಾಯಚೂರು. ಉಪಸ್ಥಿತಿ ಶ್ರೀಮತಿ ಪರ್ವೀನ್ ಬೇಗಂ ಹೊಸಮನಿ, ಉಪಾಧ್ಯಕ್ಷರು, ಹೊಸಮನಿ ಪ್ರಕಾಶನ, ರಾಯಚೂರು. ನೃಪತುಂಗ ಪ್ರಶಸ್ತಿ ಪುರಸ್ಕೃತರು ಶ್ರೀ ಚಾಮ ಚಾಮರಸ ಮಾಲಿ ಪಾಟೀಲ್, ಗೌರವಾಧ್ಯಕ್ಷರು, ಕರ್ನಾಟಕ ಕರ್ನಾಟಕ ರಾಜ್ಯ ರೈತ ಸಂಘ, ಬೆಂಗಳೂರು. ಶ್ರೀ ಬಾಬು ಭಂಡಾರಿಗಲ್, ಹಿರಿಯ ಸಾಹಿತಿಗಳು, ರಾಯಚೂರು. ಶ್ರೀ ಅಯ್ಯಪ್ಪಯ್ಯ ಹೂಡಾ, ಹಿರಿಯ ಸಾಹಿತಿಗಳು, ಶಕ್ತಿನಗರ. ಶ್ರೀ ರಾಮಲಿಂಗಪ್ಪ ಕುಣಸಿ, ಗೌರವಾಧ್ಯಕ್ಷರು, ಗಡಿನಾಡು ಕನ್ನಡ ಸಂಘ, ಕೃಷ್ಣ. ಶ್ರೀ ಸೈಯದ್ ಗೌಸ್ ಮೈನುದ್ದೀನ್ ಪೀರಜಾದೆ, ಅಪರೂಪದ ಕನ್ನಡ ಮೇಷ್ಟ್ರು, ರಾಯಚೂರು. ಶ್ರೀ ಬೀರಪ್ಪ ಶಂಭೋಜಿ, ಹಿರಿಯ ಸಾಹಿತಿಗಳು, ಸಂಘಟಕರು, ಸಿಂಧನೂರು. ಶ್ರೀ ಈರಣ್ಣ ಕೋಸಗಿ, ಪರಿಸರ ಕಾರ್ಯಕರ್ತರು, ರಾಯಚೂರು. ಶ್ರೀ ವೀರೇಂದ್ರ ಕುಮಾರ್ ಕುರ್ಡಿ, ಸಂಗೀತ ಗುರುಗಳು, ಅಸ್ಕಿಹಾಳ.
ಅಥವಾ ಎಲ್ಲರಿಗೂ ಅನ್ವಯ ಆಗುತ್ತೆ?
ಇಲ್ಲ ಸರ್, ಎಲ್ಲರಿಗೂ ಇದೆ ಸರ್.
ಜಿಲ್ಲಾ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಸಹಯೋಗದಲ್ಲಿ ದಿನಾಂಕ ಎಂಟರಿಂದ ಹದಿಮೂರವರೆಗೆ ಯೂನಿಕ್ಸ್ ಸನ್ ರೈಸ್ ಕರ್ನಾಟಕ ರಾಜ್ಯ ಚಾಂಪಿಯನ್ ಶಿಪ್ ಬ್ಯಾಡ್ಮಿಂಟನ್ ಪಂದ್ಯಾವಳಿ ನಗರದ ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆಯಲಿದೆ ಎಂದು ಅಸೋಸಿಯೇಷನ್ ಅಧ್ಯಕ್ಷರಾದ ಬೆಲ್ಲಂ ಕಿರಣ್ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಈ ಪಂದ್ಯಾವಳಿ ವಿಕ್ಟವರಿ ಬ್ಯಾಡ್ಮಿಂಟನ್ ಅಕಾಡೆಮಿ ಆಯೋಜಿಸಲಾಗಿದೆ. ಕರ್ನಾಟಕದ ಯುವ ಬ್ಯಾಡ್ಮಿಂಟನ್ ಪ್ರತಿಭೆಯನ್ನು ಗುರುತಿಸುವುದು ಹಾಗೂ ರಾಜ್ಯ ಮಟ್ಟದ ವೇದಿಕೆಯಲ್ಲಿ ತಮ್ಮ ಕೌಶಲ್ಯವನ್ನು ಪ್ರದರ್ಶನಕ್ಕೆ ಅವಕಾಶ ಕಲ್ಪಿಸುವ ಉದ್ದೇಶದಿಂದ ಬ್ಯಾಡ್ಮಿಂಟನ್ ಪಂದ್ಯಾವಳಿ ಆಯೋಜಿಸಲಾಗಿದೆ ಎಂದರು. ಜಿಲ್ಲೆಯಿಂದ ಹತ್ತು ಜನ ಕ್ರೀಡಾಪಟುಗಳು ಭಾಗವಹಿಸಲಿದ್ದಾರೆ. ಅದೇ ರೀತಿ ರಾಜ್ಯದ ವಿವಿಧ ಜಿಲ್ಲೆಗಳ ಸುಮಾರು ಐನೂರಕ್ಕೂ ಹೆಚ್ಚು ಕ್ರೀಡಾಪಟುಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದಾರೆ. ಟೂರ್ನಮೆಂಟ್ನಲ್ಲಿ ಉನ್ನತ ಮಟ್ಟದ ಸ್ಪರ್ಧೆ ನಡೆಯಲಿದ್ದು, ಸ್ಪರ್ಧೆಯಲ್ಲಿ ವಿಜೇತರಾದ ಕ್ರೀಡಾಪಟುಗಳಿಗೆ ಪ್ರಶಸ್ತಿ ಮತ್ತು ಪ್ರಮಾಣ ಪತ್ರ ನೀಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ರಾಮಲಿಂಗಯ್ಯ, ಚೇತನ್ ದೋಕಾ, ಸೋಮಅರ್ಜುನ, ಅರವಿಂದ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಡೀತಾ ಇದೆ. ಆಲ್ಮೋಸ್ಟ್ ನಮಗೊಂದು ಫೈವ್ ಹಂಡ್ರೆಡ್ ಎಂಟ್ರೀಸ್ ಬಂದಿದೆ. ಸೊ ಎವ್ರಿ ಇಯರ್ ನಾವು ಮಾಡಿದ್ರೆ ಇದೇ ವರ್ಷ ನಮ್ಮ ರಾಯಚೂರಿಗೆ ಎನಿ ಟೈಮ್ ಟೂರ್ನಮೆಂಟ್ ಕೇಳಿದ್ರೆ ಫಸ್ಟ್ ಕೊಡ್ತಾರೆ. ಯಾಕಂದ್ರೆ ನಮ್ಮ ರಾಯಚೂರಲ್ಲಿ ಒಂದು ಹಾಸ್ಪಿಟಾಲಿಟಿ ವೈಸ್ ಎಲ್ಲಿ I don't think so entire ಕರ್ನಾಟಕದಲ್ಲಿ ಯಾರು ಮಾಡಲ್ಲ. ಸೊ ವೆನೆವರ್ ನಾವು ಟೂರ್ನಮೆಂಟ್ ಕೇಳಿದ್ರೆ ಮೀಟಿಂಗ್ ಅಲ್ಲಿ ಫಸ್ಟ್ ಪ್ರಿಫರೆನ್ಸ್ ತೆಗೆದು ರಾಯಚೂರು. ಯಾಕಂದ್ರೆ ಎಷ್ಟೋ ಜನ ಪ್ಲೇಯರ್ಸ್ ಬರ್ತಾ ಇರ್ತಾರೆ, ಅವ್ರು ಸರಿ ಊಟ ಕೊಡಲ್ಲ ಬೇರೆ ಕಡೆಯವರಿಗೆ, ಸರಿ ವ್ಯವಸ್ಥೆ ಏನಿರಲ್ಲ. ಇಲ್ಲಿ ನಾವೆಲ್ಲ ಬೆಳಗ್ಗೆ ಬ್ರೇಕ್ಫಾಸ್ಟ್ ಇಂದ ಮಧ್ಯಾಹ್ನ ಲಂಚು, ಈವ್ನಿಂಗ್ ಹೈ ಟೀ ಮತ್ತೆ ಡಿನ್ನರ್ ಕೊಡ್ತೀವಿ. ಬೇರೆ ಕಡೆ ಪೇರೆಂಟ್ಸ್ ಕೊಡಲ್ಲ. ನಾವು ಇಲ್ಲಿ ಪೇರೆಂಟ್ಸ್ ನೋ ರೆಸ್ಟ್ರಿಕ್ಷನ್ಸ್, ಯಾರು ಬಂದು ಊಟ ಮಾಡೋದು, ಆ ಥರ ವ್ಯವಸ್ಥೆ ಮಾಡಿದ್ದೀವಿ. ಇದು almost more than ten tournament ರಾಯಚೂರಲ್ಲಿ ಮಾಡ್ತಾ ಇದ್ದೀವಿ. ಸೊ ಎನಿ ನಮ್ಮ ಒಳ್ಳೆ ಇಂಪ್ರೆಷನ್ ಇದೆ. ರಾಯಚೂರು ಅಂದಮೇಲೆ ಒಂದು prestige issue, tournament any time ಕೇಳಿದ್ರೆ ಎನಿ ಟೂರ್ನಮೆಂಟ್ ಕೊಡ್ತಾರೆ. ನೆಕ್ಸ್ಟ್ ಇಯರ್ನ ಅವರೊಂದು ನಮಗೆ ಪ್ರಾಮಿಸ್ ಮಾಡಿದ್ರು, ಸ್ಟೇಟ್ ಅಸೋಸಿಯೇಷನ್ ಇಂದ ಒಂದು ಸೌತ್ ಝೋನ್ ಮಾಡ್ತಾರೆ, ಕೊಡ್ತೀವಿ ಅಂತ, ಸೌತ್ ಇಂಡಿಯಾ. ಸೊ ಸೌತ್ ಇಂಡಿಯಾದ ಅಷ್ಟು ಈ ಜನರಲಿ ಎಲ್ಲ ಸ್ಟೇಟ್ ಕೊಡ್ತಾರೆ, ಡಿಸ್ಟಿಕ್ ಅಲ್ಲಿ ಎಲ್ಲಿ ಕೊಡಲ್ಲ. ಮೇಜರ್ ರೀಸನ್ ಅಂದ್ರೆ ನಾವು ಹಾಸ್ಪಿಟಾಲಿಟಿ, ನಾವು ಯಾವ ತರ ಅಸೋಸಿಯೇಷನ್ ಮಾಡ್ತಾ ಇದೀವಿ. ಸೊ ಎಲ್ಲ ಪೂವರ್ ಪ್ಲೇಯರ್ಸ್ ಬಡವರಿದ್ದಾಗ, ಫೈನಾನ್ಷಿಯಲಿ ವೀಕ್ ಇದ್ರು ನಾವು ಆಲ್ಮೋಸ್ಟ್ ನಮ್ಮ ಕ್ಲಬ್ ಇಂದ ಎಲ್ಲ ಕಾಂಟ್ರಿಬ್ಯೂಟ್ ಮಾಡ್ಕೊಂಡು ಅವ್ರಿಗೆ ಫೈನಾನ್ಷಿಯಲ್ ಹೆಲ್ಪ್ ಮಾಡಿದೀವಿ. ಸೊ ಆ ರೀತಿಯಿಂದ ಎನಿ ಟೂರ್ನಮೆಂಟ್ ನೀವು ಕೇಳಿ ರಾಯಚೂರು ಮೊದಲು ಕೊಡ್ತಾರೆ ನಮಗೆ. ಸೊ ಇದು ಆಲ್ಮೋಸ್ಟ್ ಈ ಟೂರ್ನಮೆಂಟ್ ಫ್ರಮ್ ಏಯ್ಟ್ ಇಂದ ತರ್ಟೀನ್ ನಡೀತಾ ಇದೆ ಇದು. ಸೊ ಕ್ಯಾಟಗಿರಿ ವೈಸ್ ಸ್ಟೇಟ್ ಏನೋ ಸಿಂಗಲ್ಸ್ ಇದೆ, ಡಬಲ್ಸ್ ಇದೆ, ಇನ್ನು ವುಮೆನ್ಸ್ ಇದೆ ಮತ್ತು ಹುಡುಗರಿಗೆ ಮಿಕ್ಸಿಂಗ್ ಇದೆ. ಸೊ ಇದು ನಾವು ಸ್ಟೇಟ್ ಅಸೋಸಿಯೇಷನ್ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ, ಡಿಸ್ಟ್ರಿಕ್ಟ್ ಅಸೋಸಿಯೇಷನ್ ನಾವು ರಿಕ್ವೆಸ್ಟ್ ಮಾಡಿ ನಾವು ಕೊಡಿದೀವಿ. First time victory badminton academy ಏನು ಅರವಿಂದ್ ಅವ್ರು ಕೇಳಿದಾರೆ, ಈಗ ನಾವು ಥರ ಮಾಡ್ತಾ ಇದೀವಿ, ಸ್ವಲ್ಪ ನಮಗೊಂದು ಅವಕಾಶ ಕೊಡಿ, ಯಾಕಂದ್ರೆ we are profession ಅದೇ ಫೀಲ್ಡಲ್ಲಿ ಇದೀವಿ ಅಂದಮೇಲೆ ಅಸೋಸಿಯೇಷನ್ ಅಪೃತ ಅವರು ಅವ್ರು ಕೊಟ್ಟಿದ್ದೀವಿ ನಾವು. ಸೊ ನಾವು ಯಾವ ತರ ಮೇಂಟೈನ್ ಮಾಡ್ತಾ ಇದೀವಿ ಈ ಹತ್ತು ವರ್ಷದಿಂದ ಟೂರ್ನಮೆಂಟ್, ಅದೇ ತರ ಅವ್ರು ಕಾಪಾಡ್ಕೊಂಡು ಹೋಗಿ ಅಂತ ಹೇಳಿದೀನಿ. ಅವ್ರು ಮಾಡ್ತಾ ಇರ್ತಾರೆ. ಸೊ ಫರ್ದರ್ ಡೀಟೇಲ್ಸ್, ಈ ಟೂರ್ನಮೆಂಟ್ ಯಾವ ತರ ನಡೆಸ್ತಾರೆ ಅನ್ನೋದು ಇಷ್ಟ.
ಈ ತರ ಟೂರ್ನಮೆಂಟ್ ತಂದ್ಕೊಟ್ಟು, ಅದರಲ್ಲೂ ಭೇದ ಭಾವ ಇರ್ಲಾರ್ದಂಗೆ ನಮ್ಗೆ ಕಿರಣ್ ಅವರು ರಾಯಚೂರು ಅಸೋಸಿಯೇಷನ್ ಇಂದ ನಮ್ಮ ಅಕಾಡೆಮಿಗೆ ಟೂರ್ನಮೆಂಟ್ ಕೊಟ್ಟು ಇಷ್ಟು ದೊಡ್ಡ ಟೂರ್ನಮೆಂಟ್ ನಮ್ಮ ಕೈಯಲ್ಲಿ ಇಟ್ಟಿದ್ದಾರೆ. ಸೊ ನಾವು ಈ ರಾಯಚೂರಿಗೆ ಯಾವುದೇ ತರ ಕಡಿಮೆ ಮಾಡ್ಲಾರ್ದಂಗೆ ನಾವು ಹಾಸ್ಪಿಟಾಲಿಟಿ ವೈಸ್ ಆಗಲಿ, ಫುಡ್ ವೈಸ್ ಆಗಲಿ ಎಲ್ಲ ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ನಾವೊಂದು ಇದ್ರಲ್ಲಿ ಮಾಡ್ತಾ ಇದೀವಿ ಟೂರ್ನಮೆಂಟ್. ನಾಲ್ಕುನೂರಿಂದ ನಾಲ್ಕುನೂರ ಐವತ್ತು ಜನ ಪ್ಲೇಯರ್ಸ್ ಆಲ್ ಓವರ್ ಕರ್ನಾಟಕ ಇಲ್ಲಿ ಬರ್ತಾ ಇದ್ದಾರೆ ನಮ್ಮ ಹತ್ರ ಟೂರ್ನಮೆಂಟ್ ಆಡ್ಲಿಕ್ಕೆ. ಸೊ ಈ ಟೂರ್ನಮೆಂಟ್ ಅಲ್ಲಿ ನಮ್ಮ ರಾಯಚೂರಿಂದಾನು ಎಂಟರಿಂದ ಹತ್ತು ಜನ ಹುಡುಗರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ನಮ್ಮ ಟೂರ್ನಮೆಂಟ್ ಅಲ್ಲಿ ಸ್ಟೇಟ್ ಸೀಡಿಂಗ್ ವೈಸ್ ನಮ್ಮ ರೋಹನ್ ತಟೂರಿ ಅಂತ ಒಂದು ಹುಡುಗ ಸೆಕೆಂಡ್ ಸೀಡ್ ಇದ್ದಾನೆ ಈ ಟೂರ್ನಮೆಂಟ್. ಒಂಥರ ನಮಗೆ ಫೇವ್ರೇಟ್ ಟೂರ್ನಮೆಂಟ್, ನಮ್ಮ ರಾಯಚೂರಲ್ಲಿ ಗೆಲ್ಲಕ್ಕೆ ಒಂದು ಆಪರ್ಚುನಿಟಿ ಇದೆ. ಆ, ಆಮೇಲೆ ನಾವು ಎಲ್ಲ ಪ್ಲೇಯರ್ಸ್ಗೂ, ಆಮೇಲೆ ಪೇರೆಂಟ್ಸ್ಗೂ, ಕೋಚಸ್ಗೂ, ಆಚೆಯಿಂದ ಬಂದವರಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಪ್ರತಿಯೊಂದು ಪ್ರೊವೈಡ್ ಮಾಡ್ತಾ ಇದ್ದೀವಿ. So yes sir.
ದಾಸಶ್ರೇಷ್ಠ ಕನಕದಾಸರ ವೃತ್ತ ಹಾಗೂ ಉದ್ಯಾನವನ ಸಮಿತಿಯಿಂದ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತಿ ಆಚರಣೆ ಕಾರ್ಯಕ್ರಮವನ್ನು ಅದ್ದೂರಿಯಿಂದ ಆಚರಣೆ ಮಾಡಲಾಗುವುದು ಎಂದು ಸಮಿತಿ ಅಧ್ಯಕ್ಷ ಕೆ ಆಂಜನೇಯ ಹೇಳಿದರು. ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ದೇವದುರ್ಗ ಹಾಗೂ ಸಿರವಾರ ಪಟ್ಟಣಗಳಲ್ಲಿ ಕನಕದಾಸರ ಎಂಟು ಅಡಿ ಎತ್ತರದ ಕನಕದಾಸರ ಕಂಚಿನ ಪ್ರತಿಮೆಯನ್ನು ಸ್ಥಾಪಿಸಲು ಜಿಲ್ಲಾ ಅಧಿಕಾರಿಗಳು ಅನುಮೋದನೆ ನೀಡಿದ್ದು, ಜಿಲ್ಲೆಯಲ್ಲಿ ಕನಕದಾಸರ ಪುತ್ಥಳಿ ಮತ್ತು ಉದ್ಯಾನವನಗಳನ್ನು ಅಭಿವೃದ್ಧಿಪಡಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಐವತ್ತು ಲಕ್ಷ ರೂಪಾಯಿಗಳ ವಿಶೇಷ ಅನುದಾನಕ್ಕೆ ಅನುಮೋದನೆ ನೀಡಿರುವುದು ಸಂತಸದ ವಿಚಾರವಾಗಿದೆ ಎಂದರು. ಇದಲ್ಲದೆ ಕುರುಬ ಸಮಾಜದ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಯರಮರಸ್ ಗ್ರಾಮದ ಬಳಿ ಹದಿನಾಲ್ಕು ಗುಂಟೆ ಜಾಗವನ್ನು ವಸತಿ ನಿಲಯಕ್ಕೆ ನೀಡಲು ಸಂಪುಟ ಸಭೆಯಲ್ಲಿ ಅನುಮೋದನೆ ನೀಡಿದ್ದು, ಕನಕ ಭವನಕ್ಕೆ ಒಂದು ಎಕರೆ ಜಮೀನು ನೀಡಲು ಸಿಎಂ ಸಿದ್ದರಾಮಯ್ಯ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಸೂಚಿಸಿದ್ದು, ಶೀಘ್ರದಲ್ಲಿಯೇ ಭವನ ಮತ್ತು ಜಿಲ್ಲೆಯಲ್ಲಿ ಕಂಚಿ ಪುತ್ಥಳಿಗಳನ್ನು ಆವರಣಗೊಳಿಸಲು ತೀರ್ಮಾನಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸುಖಾನಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸಂದರ್ಭ ಏನಂದರೆ, ಐನೂರ ಮೂವತ್ತೆಂಟು ಜಯಂತಿಯ ಅಂಗವಾಗಿ ಎಲ್ಲ ಸಮಾಜದ ಬಾಂಧವಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕನಕ ಜಯಂತಿ ಐನೂರ ಮೂವತ್ತೆಂಟನೇ ಜಯಂತಿ ನಾಳೆ ಎಂಟನೇ ತಾರೀಕಿಗೆ ನಡೆಯಲಿದ್ದು, ಅದ್ದೂರಿಯಾಗಿ ನಡೆಸಿಕೊಳ್ಬೇಕಂತ ಎಲ್ಲರಲ್ಲಿ ಮನವಿ ಮಾಡಿಕೊಳ್ತೀನಿ. ಮತ್ತು ಮುಂದುವರೆದು ರಾಯಚೂರು ಜಿಲ್ಲೆಯ ಸಿರವಾರ ಮತ್ತು ದೇವದುರ್ಗ ತಾಲೂಕಿನಲ್ಲಿ ಕಂಚಿನ ಪ್ರತಿಮೆ, ಎಂಟಡಿದು ಕಂಚಿನ ಪ್ರತಿಮೆ ಮಾನ್ಯ ಮುಖ್ಯಮಂತ್ರಿಗಳು ಐವತ್ತು ಲಕ್ಷ ಅನುದಾನ ಮತ್ತು ಅನುಮೋದನೆ ನೀಡಿರ್ತಾರೆ. ಹಾಗೂ ಅದು ಜಿಲ್ಲಾಡಳಿತದಿಂದಾಗಿನ ಆಡಳಿತ ಅನುಮೋದನೆ ನೀಡಿರ್ತಾರೆ. ಅತಿ ಬೇಗ ಬೇಗನೆ ಒಂದು ಎಕರೆ ಜಮೀನು ಕನಕ ಭವನಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಂಪುಟ ಸಭೆಯ ಮುಂದೆ ಮಂಡಿಸಿ ಅಂತ ಸೂಚಿಸಿದ್ದಾರೆ ಪ್ರಧಾನ ಕಾರ್ಯದರ್ಶಿಗಳಿಗೆ, ಕಂದಾಯ ಇಲಾಖೆ ಇವರಿಗೆ. ಮತ್ತು ಅತಿ ಶೀಘ್ರವಾಗಿ ಸಿದ್ದರಾಮಯ್ಯ ಅಮೃತಹಸ್ತದಿಂದ ಕನಕ ಭವನ ಭೂಮಿ ಪೂಜೆ ಮತ್ತು ಸಿಲ್ವರ್ ದೇವರು ಕಂಚಿನ ಪ್ರತಿಮೆಯನ್ನು ಅತಿ ಶೀಘ್ರದಲ್ಲಿ ಅವರ ಅಮೃತಹಸ್ತದಿಂದ ಉದ್ಘಾಟನೆ ಮಾಡ ಮಾಡುತ್ತೇನೆ ಅಂತ ನಮ್ಮಲ್ಲಿ ದಾಸಶ್ರೇಷ್ಠ ಕನಕದಾಸ ಉದ್ಯಾನ ಸಮಿತಿ ಅಧ್ಯಕ್ಷರು ಮನವಿ ಮಾಡ್ಕೊತಾರೆ.
ಕೊಡಕ್ ಕೊಟ್ರೆ ಅದು ಸ್ವಲ್ಪ ಏನು ಧ್ವಜದ ಒಂದು ಇದು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸೋಲಿಸಿದ್ದು ಮನುವಾದಿಗಳು. ಕೇವಲ ಪಕ್ಷದ ಹೆಸರು ಮಾತ್ರ ಇದೆ, ರಾಜಕೀಯ ಪಕ್ಷದಲ್ಲಿರುವವರೆಲ್ಲ ಮನುವಾದಿಗಳೇ ಆಗಿದ್ದಾರೆ ಎಂದು ದಲಿತ ಮುಖಂಡ ಎಂಆರ್ ಬೇರಿ ಹೇಳಿದರು. ಅವರಿಂದು ನಗರದ ಏಮ್ಸ್ ಹೋರಾಟ ವೇದಿಕೆಯಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡುವ ರಾಜಕೀಯ ಪಕ್ಷಗಳಿಗೆ ಅಂಬೇಡ್ಕರ್ ಎತ್ತರ ಎತ್ತರದಲ್ಲಿದ್ದಾಗ ಮಾತ್ರ ಕಾಣುತ್ತಾರೆ. ನಿಜವಾಗಿಯೂ ಅಂಬೇಡ್ಕರ್ ಅವರನ್ನು ಸೋಲಿಸಿದ್ದು ಕಾಂಗ್ರೆಸ್ ಪಕ್ಷವಲ್ಲ, ಅಲ್ಲಿರುವ ಮತ್ತು ಇತರೆ ರಾಜಕೀಯ ಪಕ್ಷದಲ್ಲಿರುವ ಮನುವಾದಿಗಳಾಗಿದ್ದಾರೆ ಎಂದರು. ಓದುತ್ತಿರುವ ರಾಜಕೀಯ ಪಕ್ಷಗಳು ಸಂವಿಧಾನವನ್ನು ಹೇಗೆ ಬದಲಾಯಿಸಬೇಕೆಂದು ಯೋಚಿಸುತ್ತಿದ್ದಾರೆ ಎಂದರು. ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ನವೆಂಬರ್ ಹದಿನೆಂಟರಂದು ನಗರದಲ್ಲಿ ಸಂವಿಧಾನ ಸಂರಕ್ಷಣಾ ಪಡೆಯ ವತಿಯಿಂದ ಸಂವಿಧಾನ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ. ನವೆಂಬರ್ ಇಪ್ಪತ್ತಾರರಂದು ದೇಶದ ಸಂವಿಧಾನವನ್ನು ಸಮರ್ಪಿಸಿಕೊಂಡ ದಿನವಾಗಿದ್ದು, ಅದರ ಅಂಗವಾಗಿ ದಲಿತ ಪರ ಸಂಘಟನೆಗಳು, ರೈತ ಪರ, ಮಹಿಳಾ ಹಾಗೂ ಮಾನವ ಹಕ್ಕುಗಳ ಪರ ಹೋರಾಟ ಮಾಡುವ ಸಂಘಗಳ ಸಹಯೋಗದಲ್ಲಿ ನಗರದಲ್ಲಿ ಸಂವಿಧಾನದ ಕುರಿತು ಜಾಗೃತಿ ಮೂಡಿಸಲು ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದರು. ಜಾಥಾದಲ್ಲಿ ಸಂವಿಧಾನ ಪೀಠಿಕೆಯುಳ್ಳ ವಾಹನ ಇರುತ್ತದೆ. ಅದರ ಹಿಂದೆ ಸುಮಾರು ಸಾವಿರಕ್ಕೂ ಹೆಚ್ಚಿನ ಜನರು ಜಾಥಾದಲ್ಲಿ ಭಾಗವಹಿಸಲಿದ್ದಾರೆ.
ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಮಾನವ ಹಕ್ಕುಗಳ ಸಂಘಟನೆಗಳು, ಒಟ್ಟಾರೆ ಜೀವಪರ ಸಂಘಟನೆಗಳೆಲ್ಲ ಸೇರಿ, ರಾಯಚೂರು ಜಿಲ್ಲೆಯಲ್ಲಿರ್ತಕ್ಕಂಥ ಸಂಘಟನೆಗಳು ಸೇರಿ ಈ ಸಂವಿಧಾನ ಸಂರಕ್ಷಣಾ ಪಡೆ ಅಂತ ಒಂದು ಒಕ್ಕೂಟವನ್ನ ಅಥವಾ ವೇದಿಕೆಯನ್ನ ನಾವು ಮಾಡ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಸಂವಿಧಾನದ ಆಶಯಗಳನ್ನ ಹಳ್ಳಿ ಹಳ್ಳಿಗಳಿಗೆ ಬಿತ್ತಲಿಕ್ಕೆ, ಏರಿಯಾ ಏರಿಯಾಗಳಿಗೆ ಬಿತ್ತಲಿಕ್ಕೆ ಈ ಸಂವಿಧಾನ ಸಂರಕ್ಷಣಾ ಪಡೆಯಿಂದ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ಳಲಿಕ್ಕಿದೆ. ಅದರ ಮೊದಲ ಭಾಗವಾಗಿ ಸಂವಿಧಾನ ಸಂರಕ್ಷಣಾ ಪಡೆಯಿಂದ ಸಂವಿಧಾನ ಜಾಗೃತಿ ಜಾಥಾವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಆ ಸಂವಿಧಾನ ಸಂರ ಸಂವಿಧಾನ ಜಾಗೃತಿ ಜಾಥಾವನ್ನ ಕರ್ನಾಟಕ ಸಂಘದಿಂದ ಮುಖ್ಯ ರಸ್ತೆ ಹಿಡ್ಕೊಂಡು ನಾವು ಅಂಬೇಡ್ಕರ್ ಸರ್ಕಲ್ ನಲ್ಲಿ ಬಂದು ಸಮಾರೋಪ ಸಮಾರೋಪಗೊಳ್ಳುತ್ತೆ. ಡೇಟ್ ಹದಿನೆಂಟನೇ ತಾರೀಕು, ಈ ತಿಂಗಳ ಹದಿನೆಂಟನೇ ತಾರೀಕು. ನಾವು ಒಂದನೇ ತಾರೀಕಿನಿಂದ ಪ್ರಾರಂಭ ಮಾಡ್ಬೇಕನ್ನಂತ ಒಂದು ಉದ್ದೇಶ ಇಟ್ಕೊಂಡಿದೀವಿ. ಆ ದಿನ ಬೇರೆಯವ್ರ ಕಾರ್ಯಕ್ರಮ ಇದೆ ಅಂತ ಪೊಲೀಸ್ ಇಲಾಖೆಯವರು ಮನವಿ ಮಾಡಿಕೊಟ್ರು, ಮಾಡಿ ಮಾಡ್ಕೊಂಡ್ರು. ಎರಡು ಕಾರ್ಯಕ್ರಮಗಳಾದ್ರೆ ನಮ್ಗೆ ತೊಂದರೆ ಆಗ್ತದ, ಸ್ವಲ್ಪ ನಾವು ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ಬೇಕಾಗ್ತದ. ಮತ್ತೆ ಆ ದಿನ ನವೆಂಬರ್ ಒಂದಿರೋದ್ರಿಂದ ಮೂರ್ ಮೂರ್ ಕಾರ್ಯಕ್ರಮಗಳಾಗ್ತಾವ, ನೀವು ಡೇಟ್ ಚೇಂಜ್ ಮಾಡ್ಕೊಂಡ್ರೆ ಚೆನ್ನಾಗಿರ್ತಂದ್ರು. ನಾವು ನವೆಂಬರ್ ಒಂದರಿಂದ ಇಪ್ಪತ್ತಾರು ತನಕ ಈ ಸಂವಿಧಾನ ಜಾಗೃತಿ ಜಾಥಾ ಮಾಡ್ಬೇಕಂತ ಅನ್ಕೊಂಡಿದೀವಿ. ಆದ್ರೆ ಆ ದಿನ ನಮಗೂ ಅನಿಸ್ತು ಬಹಳ ಅರತುರಿ ಆಗ್ತದೆ ಒಂದನೇ ತಾರೀಕು ಅಂತಂದ್ರೆ, ಮತ್ತೆ ಅದೇನೋ ಒಂದು ಬೇರೆ ರೀತಿ ಮೆಸೇಜ್ ಹೋಗ್ತದ, ಯಾರೋ ಮಾಡುವಾಗ ಬೇಕಂತಾನೆ ಮಾಡ್ತಾರೆ ಅಂತ ಅನಿಸ್ತದ ಅನ್ನೋ ಕಾರಣಕ್ಕಾಗಿ ನಾವು ಪ್ರಿಪರೇಷನ್ ಆಗಿಲ್ಲ ಅನ್ನುವಂತ ಒಂದು ಕಾರಣದಿಂದ ಮತ್ತೊಂದು ದಿವಸ ನಾವು ಕೂಡ್ ಕೂಡ್ಕೊಂಡು ಮೊನ್ನೆ ದಿನದಲ್ಲಿ ಸಭೆ ಮಾಡಿ ಹದಿನೆಂಟನೇ ತಾರೀಕಿಗೆ ಅಂತ ಅನ್ಕೊಂಡಿದ್ವಿ. ಯಾಕಂದ್ರೆ ಇಲ್ಲಿಂದ ಒಂದು ಹತ್ತು ದಿವಸ ಆದ್ರೂ ಪ್ರಿಪರೇಷನ್ ಬೇಕನ್ನೋ ಕಾರಣಕ್ಕಾಗಿ ಹದಿನೆಂಟನೇ ತಾರೀಕಿಗೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಮತ್ತೆ ಇಪ್ಪತ್ತಾರಕ್ಕೆ ಮಾಡಿದ ಕೆಲವೊಬ್ಬ ಸಲಹೆಗಳಿದ್ವು. ಆ ದಿನ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಇರೋದ್ರಿಂದ ಬೇರೆ ಬೇರೆ ಸಂಘಟನೆಗಳ ಮುಖಂಡರು ಮತ್ತು ಕಾರ್ಯಕರ್ತರು ಬೆಂಗಳೂರಿನಲ್ಲಿ ಭಾಗವಹಿಸ್ತಾರ. ಮತ್ತು ತಾಲೂಕುಗಳಲ್ಲಿ ತಾಲೂಕು ಆಡಳಿತದಿಂದ ಸಂವಿಧಾನ ಸಂರಕ್ಷಣಾ ದಿನಾಚರಣೆಯನ್ನು ಮಾಡೋದ್ರಿಂದ ಅಲ್ಲಲ್ಲಿ ಕಾರ್ಯಕರ್ತರು ಮತ್ತು ಮುಖಂಡರು ಅಲ್ಲೇ ಭಾಗವಹಿಸ್ತಾರ. ಆ ಕಾರಣಕ್ಕಾಗಿ ಬೇರೆ ದಿನ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹದಿನೆಂಟನೇ ತಾರೀಕಿಗೆ ನಾವು ಈ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಆ ದಿನ ಸಂರಕ್ಷಣಾ ಪಡೆಯಲ್ಲಿ ಬರ್ತಕ್ಕಂಥ ಜನಗಳು ಒಂದು ಡ್ರೆಸ್ ಕೋಡ್ ನಲ್ಲಿ ಬರ್ಬೇಕು. ಅದನ್ನ ಅವತ್ತು ಫೈನಲ್ ಮಾಡ್ದಂಗೆ ನೀಲಿ ಪ್ಯಾಂಟು, ವೈಟ್ ಶರ್ಟು ಮತ್ತು ನೀಲಿ ಟವಲ್ ಇರುತ್ತ, ಆ ಈ ಡ್ರೆಸ್ ನಲ್ಲಿ ಬರ್ಬೇಕು. ಹೆಣ್ಣು ಮಕ್ಕಳು ಬಿಳಿ ಬಿಳಿ ಸೀರೆ, ನೀಲಿ ದಡಿಯ ಬಿಳಿ ಸೀರೆ ಅಂತ ಇರುತ್ತೆ, ಒಂದು ಸಿಗ್ತದ ಆ ಆ ಆ ಡ್ರೆಸ್ ನಲ್ಲಿ ಅವ್ರು ಬರ್ಲಿಕ್ಕೆ ಒಪ್ಕೊಂಡಿದಾರ. ಒಂದು ಯೂನಿಫಾರ್ಮ್ ನಲ್ಲಿ ನಾವು ಈ ಜಾಥವನ್ನು ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಮತ್ತೆ ಆ ಜಾಥವನ್ನ ಏನು ಕರ್ನಾಟಕ ಸಂಘದಿಂದ ಹೊರಡುವಾಗ ಮುಂದೆ ಒಂದು ವೆಹಿಕಲ್ ಇರುತ್ತ, ವೆಹಿಕಲ್ಗೆ ಸಂವಿಧಾನ ಪೀಠಿಕೆಯ ಒಂದು ದೊಡ್ಡ ಬ್ಯಾನರ್ ಇರುತ್ತೆ, ಫ್ಲೆಕ್ಸ್ ಇರುತ್ತೆ. ಅದರಿಂದ.
ನಗರದ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಜಿಲ್ಲೆ ಸೇರಿ ನೆರೆ ರಾಜ್ಯಗಳಿಂದ ರೈತರ ಹತ್ತಿ ಸೇರಿ ಕೃಷಿ ಉತ್ಪನ್ನ ಮಾರಾಟ ವಾಹನಗಳಿಂದ ಭಾರಿ ವಾಹನ ಸಂಚಾರ ದಟ್ಟಣೆಯಿಂದ ತೀವ್ರ ಟ್ರಾಫಿಕ್ ಜಾಮ್ ಉಂಟಾಗಿ ಸಾರ್ವಜನಿಕರು ಪರದಾಡುವಂತಹ ಸ್ಥಿತಿ ನಿರ್ಮಾಣಗೊಂಡಿತು. ನಗರದ ಹೊಸ ತರಕಾರಿ ಮಾರುಕಟ್ಟೆಯಿಂದ ಗ್ರಾಮೀಣ ಪೊಲೀಸ್ ಠಾಣೆವರೆಗೂ ಭಾರಿ ಟ್ರಾಫಿಕ್ ಜಾಮ್ನಿಂದ ಸಂಚಾರಕ್ಕೆ ತೀವ್ರ ತೊಂದರೆ ಉಂಟಾಗಿದೆ. ಟ್ರಾಫಿಕ್ ಸಂಭಾವಿಸಲು ಪೊಲೀಸರು ಹರಸಾಹಸ ಪಟ್ಟರು. ತೆಲಂಗಾಣದ ಹೈದರಾಬಾದ್ಗೆ ಪ್ರಮುಖ ಸಂಪರ್ಕ ಕಲ್ಪಿಸಲು ರಸ್ತೆಯಲ್ಲಿ ನಿರಂತರ ಟ್ರಾಫಿಕ್ನಿಂದ ಸಾರ್ವಜನಿಕರು ಬೇಸತ್ತು ಹೋಗಿದ್ದಾರೆ. ಜಿಲ್ಲೆಯ ಕೃಷಿ ಉತ್ಪನ್ನ ಮಾರುಕಟ್ಟೆಗಳಲ್ಲಿ ಹತ್ತಿ ಮಾರಾಟ ಖರೀದಿ ಶುರು ಮಾಡಿದ ತಿಂಗಳಲ್ಲೇ ಹತ್ತಿ ಮಾರಾಟಕ್ಕೆ ತರುವ ರೈತರ ಸಂಖ್ಯೆ ಹೆಚ್ಚಾಗಿದೆ. ನಗರದ ಹತ್ತಿ ಮಾರುಕಟ್ಟೆಗೆ ನಿತ್ಯ ಹತ್ತಿ ತುಂಬಿದ ನಿತ್ಯ ಮೂರು ಸಾವಿರ ವಾಹನಗಳು ಬರುತ್ತಿದೆ. ಇದರಿಂದ ಭಾರಿ ಟ್ರಾಫಿಕ್ನಿಂದ ಸಾರ್ವಜನಿಕರು ನಿತ್ಯ ಪರದಾಡುವಂತ ಸ್ಥಿತಿ ಇದ್ದರೂ ಪರ್ಯಾಯ ವ್ಯವಸ್ಥೆ ಇದುವರೆಗೂ ಮಾಡದೇ ಇರುವುದು ಜನಪ್ರತಿನಿಧಿಗಳ ವಿರುದ್ಧ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಹತ್ತಿ ಮಾರಾಟಕ್ಕೆ ಜಿಲ್ಲೆ ಸೇರಿ ತೆಲಂಗಾಣ ಮತ್ತು ಆಂಧ್ರಪ್ರದೇಶ ಭಾರಿ ಸಂಖ್ಯೆಯಲ್ಲಿ ವಾಹನಗಳು ಬರುತ್ತಿದ್ದು, ಇಂದು ಸುಮಾರು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೂ ಟ್ರಾಫಿಕ್ ಜಾಮ್ ನಿರ್ಮಾಣಗೊಂಡಿತ್ತು. ಭಾರಿ ಟ್ರಾಫಿಕ್ ದಟ್ಟಣೆಯಿಂದಾಗಿ ವಾಹನಗಳು ಗಂಟೆಗಟ್ಟಲೆ ಕಾದರೂ ಸಹ ಇಷ್ಟಿಷ್ಟೇ ಅಂತರದಲ್ಲಿ ಮಾತ್ರ ಚಲಿಸುವಂತಹ ಸ್ಥಿತಿ ನಿರ್ಮಾಣವಾಗಿತ್ತು.
Y Y Y Y Y Y.